ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಡಿ ಆರ್ ಡಿ ಒದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಡಿ ಆರ್ ಡಿ ಒದ ರಿಕ್ರೂಟ್ಮೆಂಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತದೆ. ಇಲ್ಲಿ ಅಪ್ರೆಂಟಿಸ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇದು ಆಲ್ ಇಂಡಿಯಾ ತುಂಬ ಇರತಕ್ಕಂಥ ನೇಮಕಾತಿಯಾಗಿದೆ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡಿ ಅಂತ ಎಲ್ಲ ಒಂದು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ, ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಡಿ ಆರ್ ಡಿ ಒದ ಕಡೆ ಬಂದಂಥ ನೇಮಕಾತಿಯಾಗಿದೆ. ಡಿ ಆರ್ ಡಿ ಒ ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ಇತ್ತೀಚಿನ ಅಧಿಸೂಚನೆಗಳು ಬಿಡುಗಡೆ ಮಾಡಿದ್ದಾರೆ. ಡಿ ಆರ್ ಡಿ ಒದ ಹೊಸ ನೇಮಕಾತಿಯಾಗಿದೆ ಇದು. ಇಲಾಖೆ ಹೆಸರು ಬಂದ್ಬಿಟ್ಟು ರಕ್ಷಣಾ ಸಂಶೋಧನಾ ಅಭಿವೃದ್ಧಿ ಸಂಸ್ಥೆ ಆಗಿರ್ತದೆ. ಅಂದರೆ ಡಿ ಆರ್ ಡಿ ಒ ನೇಮಕಾತಿ ಆಗಿರ್ತದೆ. ನೇಮಕಾತಿ ಮತ್ತು ಮೌಲ್ಯಮಾಪನ ಕೇಂದ್ರ ಆರ್ ಎ ಸಿ ಆಗಿರುತ್ತದೆ. ಇದು ಟಾಟಾ ಸ್ಟೀಲ್ಗಾಗಿ ಮೂರನೇ ಅಂದರೆ ಆನ್ಲೈನ್ ಮೂಲಕ ಅರ್ಜಿ ಕರೆದಿದ್ದಾರೆ. ಅರ್ಜಿ ಪ್ರಾರಂಭಿಸುವ ದಿನಾಂಕ, ಅರ್ಜಿ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಕೊನೆ ದಿನಾಂಕ ಇಪ್ಪತ್ತೊಂದು ದಿವಸ ಅಂತ ಕೊಟ್ಟಿದ್ದಾರೆ. ಅರ್ಜಿ ಸ್ಟಾರ್ಟ್ ಆದ ಇಪ್ಪತ್ತೊಂದು ದಿವಸ ಒಳಗಡೆ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಅರ್ಜಿಯನ್ನು ಯಾರು ಸಲ್ಲಿಸಬಹುದು ಅಂದರೆ ಪುರುಷ ಮತ್ತು ಮಹಿಳೆಯರು ಯಾರು ಬೇಕಾದ್ರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಒಟ್ಟು ವಿವಿಧ ಹುದ್ದೆ ಅಂತ ಕೊಟ್ಟಿದ್ದಾರೆ, ಇಷ್ಟೇ ಹುದ್ದೆ ಅಂತ ಮೆನ್ಷನ್ ಮಾಡಿಲ್ಲ. ಇನ್ನು ಪೋಸ್ಟ್ಗಳಾಗಿ E W S, N C L, ಮೀಸಲು ಎಲ್ಲರೂ ಯಾರು ಬೇಕಾದ್ರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಹುದ್ದೆಗಳು ಬೇರೆ ಕೊಟ್ಟಿದ್ದಾರೆ. ಯಾವ್ಯಾವ ಹುದ್ದೆ ಖಾಲಿವೆ ಅಂದರೆ ಇಲ್ಲಿ ಮೊದಲನೇದಾಗಿ ಹುದ್ದೆ ಹೆಸರನ್ನು ನೋಡಬೇಕಾದ್ರೆ ಫಿಟ್ಟರು ಎರಡು ಹುದ್ದೆ ಖಾಲಿವೆ, ಟರ್ನರು ಎಂಟು ಹುದ್ದೆ ಖಾಲಿವೆ, ಯಂತ್ರಶಾಸ್ತ್ರಜ್ಞರಲ್ಲಿ ಆರು ಹುದ್ದೆ ಸಾರಿ ಹದಿನಾರು ಹುದ್ದೆ ಖಾಲಿವೆ, ವೆಲ್ಡರು ನಾಲ್ಕು ಹುದ್ದೆ ಖಾಲಿವೆ, ಎಲೆಕ್ಟ್ರಿಷಿಯನ್ನು ಹನ್ನೆರಡು ಪೋಸ್ಟ್ ಖಾಲಿವೆ, ಆಮೇಲೆ ಎಲೆಕ್ಟ್ರಾನಿಕ್ಸು ನಾಲ್ಕು ಪೋಸ್ಟ್ ಖಾಲಿವೆ, ಕಂಪ್ಯೂಟರ್ ಆಪರೇಟರ್ ಮತ್ತು ಪ್ರೋಗ್ರಾಮಿಂಗ್ ಸಹಾಯಕ ಅರವತ್ತು ಹುದ್ದೆ ಖಾಲಿವೆ, ಅರವತ್ತು ಹುದ್ದೆ ಖಾಲಿವೆ, ಕಾರ್ಪೆಂಟರ್ ಹುದ್ದೆಗಳು ಎರಡು ಹುದ್ದೆ ಖಾಲಿವೆ, ಪುಸ್ತಕ ಬೈಂಡರ್ ಒಂದು ಒಂದು ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಯಾವ ರೀತಿ ಇರಬೇಕಾದ್ರೆ ಪೋಸ್ಟ್ಗಳಿಗೆ ಅನುಗುಣವಾಗಿ ಬೇರೆ ಬೇರೆ ಆಗಿರ್ತದೆ. ಅದು ಅಭ್ಯರ್ಥಿಗಳು I T I pass ಆಗಿರಬೇಕು, ಎನ್ ಸಿ ವಿ ಟಿಯಿಂದ ಮತ್ತು ಎಸ್ ಸಿ ವಿ ಟಿಯಿಂದ I T I pass ಆಗಿರಬೇಕು. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಥ ಟ್ರೇಡದಲ್ಲಿ ಪಾಸ್ ಆಗಿರಬೇಕು. ಇಲ್ಲಿ ಎಲೆಕ್ಟ್ರಿಕಲ್ಲು, ಫಿಟ್ಟರು, ಕಾರ್ಪೆಂಟರ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಟ್ರೇಡದಲ್ಲಿ ಪಾಸ್ ಆದರೆ ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಕೊಟ್ಟಿದ್ದಾರೆ. ಇನ್ನು ಯಾವ ಟ್ರೇಡ್ ಇದೆ, ಯಾವ ಪೋಸ್ಟ್ ಖಾಲಿ ಇದೆ ನೋಡಿಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಹುದ್ದೆಗಳ ಮೀಸಲಾತಿ ಡಿ ಆರ್ ಡಿ ಒ ನಿಯಮ ನಿಯಮಗಳ ಪ್ರಕಾರ ಇದಕ್ಕೆ ಯಾರು ಬೇಕಾದ್ರೂ ಅರ್ಜಿ ಸಲ್ಲಿಸಬಹುದು ಕೊಟ್ಟಿದ್ದಾರೆ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತದೆ, ಇಲ್ಲಿ ಶಾರ್ಟ್ ಲಿಸ್ಟು ಮತ್ತು ಮೆರಿಟ್ ಬೇಸಿಸ್ ಮೇಲೆ ಆಯ್ಕೆ ಮಾಡ್ತಾರೆ. ಯಾವುದೇ ರೀತಿ ಎಕ್ಸಾಮ್ ಇರುತ್ತಲ್ಲ, ಇದೊಂದು ಅಪ ಅಪ್ರೆಂಟಿಸ್ ಹುದ್ದೆ ಆಗಿರ್ತದೆ. ಆಮೇಲೆ ಇನ್ನು ಸ್ಟೈಪನ್ ಬಂದಿತ್ತು, ಈಗಿನ ಸ್ಟೈಪನ್ ರೂಲ್ಸ್ ಪ್ರಕಾರ ಎಷ್ಟಿದೆಯೋ ಅಷ್ಟು ಸ್ಟೈಪನ್ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ವಯಸ್ಸಿನ ಮಿತಿ ಬಂದ್ಬಿಟ್ಟು ಕನಿಷ್ಠ ಹದಿನೆಂಟು ಇರಬೇಕು, ಹದಿನೆಂಟರ ಮುಂದೆ ಪ್ಲಸ್ ಅಂತ ಕೊಟ್ಟರೆ ಏಯ್ಟೀನ್ ಪ್ಲಸ್ ಆದವರು ಅರ್ಜಿಯನ್ನು ಸಲ್ಲಿಸಬೇಕು. ಇನ್ನು ಪರಿಶೀಲನೆಗಾಗಿ ಅಗತ್ಯವಿರುವ ದಾಖಲೆಗಳು, ಇನ್ನು ಡಾಕ್ಯುಮೆಂಟ್ ಏನೇನು ತಗೋ ಹಚ್ಬೇಕಂದ್ರೆ S L C marks card ಬೇಕಾಗುತ್ತೆ. ಆಮೇಲೆ ಇತರೆ ನೀವು ಮತ್ತು ಪಿ ಯು ಸಿ ಡಿಗ್ರಿ ಆಗಿದ್ರೆ ಅದನ್ನ ಹಚ್ಬೋದು. Aadhaar card, I T I marks card, caste income ನೀವು ಅಪ್ಲೈ ಮಾಡಿದರೆ, ಜಾತಿ ಪ್ರಮಾಣ ಪತ್ರ, ಸ್ಪೋರ್ಟ್ಸ್ ಇದ್ದರೆ ಸ್ಪೋರ್ಟ್ಸ್ ಅಪ್ಲೈ ಮಾಡೋದು, ಮಾಜಿ ಸೈನಿಕ ಕೂಡ ಇದಕ್ಕೆ ಅಪ್ಲೈ ಮಾಡೋದನ್ನು ಕೊಟ್ಟಿದ್ದಾರೆ. ಯಾವುದಾದ್ರು ಇದನ್ನು ಡಾಕ್ಯುಮೆಂಟ್ ಹಚ್ಚಬೇಕಾಗುತ್ತೆ. ಇನ್ನು ಡಿ ಆರ್ ಡಿ ಒದ ನೇಮಕಾತಿ ಪ್ರಮುಖ ಮಾಹಿತಿ ಅಂದರೆ ನೀವು ಅರ್ಜಿಯನ್ನು ಆಫೀಸಿಯಲ್ಲಿ ವೆಬ್ಸೈಟ್ ಮೂಲಕ ಹೋಗಿ ಸಲ್ಲಿಸಬೇಕಾಗತ್ತೆ. ಅಪ್ರೆಂಟಿಸದ ಆಫೀಸಿಯಲ್ಲಿ ವೆಬ್ಸೈಟ್ ಆಗಿದೆ, ಅಲ್ಲಿಂದ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸರಿ ನೋಡಿಕೊಂಡು ಕರೆಕ್ಟ್ ಫಾರ್ಮ್ ಫಿಲ್ಅಪ್ ಮಾಡುವಾಗ ಆನ್ಲೈನಲ್ಲಿ ಸರಿ ನೋಡ್ಕೊಂಡು ಫಿಲ್ಅಪ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಇಲ್ಲಿ ಅಪ್ಲೈ ಲಿಂಕು ಮತ್ತು ನೋಟಿಫಿಕೇಶನ್ ಲಿಂಕನ್ನು ಎಲ್ಲವನ್ನು ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ. ಅಲ್ಲಿಂದ ಸರ್ ಒಂದ್ಸರಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ನಿಮ್ಗೆ ಪಿ ಡಿ ಎಫ್ ಬಂದಿದೆ, ಅದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ವೆಬ್ಸೈಟ್ ಬಂತು ಪಿ ಡಿ ಎಫ್. ಆಮೇಲೆ ಅರ್ಜಿಯನ್ನು ನೀವು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತೆ. ಅದನ್ನು ನಿಮ್ಮ ಗೂಗಲ್ ಫಾರ್ಮ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದನ್ನು ತೋರಿಸ್ತೀನಿ ಹೇಗೆ ಅಂತ. ನೋಡಿ ಫ್ರೆಂಡ್ಸ್, ಇದು ವೆಬ್ಸೈಟ್ ಬಂದಂಥ ನೋಟಿಫಿಕೇಶನ್ ಆಗಿದೆ. ಡಿಫೆನ್ಸ್ ಮೆಂಟಲ್ ರಿಸರ್ಚ್ ಲ್ಯಾಬ್ರೇಟರಿ ಅಂತ Defence Research Development Organisation D R D ಅಂತ ಕೊಟ್ಟಿದ್ದಾರೆ. Government of India Minister Defence ಅಂತ. ಇಲ್ಲಿ ಇದು ಹೈದರಾಬಾದ್ ಇರ್ತಕ್ಕಂಥ ನೇಮಕಾತಿಗೆ ಎಂಗೇಜ್ ಅಂತ ಕೊಟ್ಟಿದ್ದಾರೆ. Engagement of the apprentice for the training D R D M R L for the two thousand twenty four twenty five ಕೊಟ್ಟಿದ್ದಾರೆ. ಇದು ಡಿ ಆರ್ ಡಿ ಒದ ಅಪ್ರೆಂಟಿಸ್ ಹುದ್ದೆಗಳಾಗಿದೆ. ಇಲ್ಲಿ D D M R D M R L propose engage I T I apprentice ಅಂತ ಕೊಟ್ಟಿದ್ದಾರೆ. I T I pass ಆದರೂ ಇದಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. I T ಐದಲ್ಲಿ ಯಾವುದೇ ಟ್ರೇಡಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂಥ ಟ್ರೇಡ್ ಕೊಟ್ಟಿದ್ದಾರೆ. ಅದರಲ್ಲಿ ನಿಮ್ಮದು ಯಾವ ಟ್ರೇಡ್ ಆಗಿದೆ ಅವರು ಕೂಡ ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಫಿಟ್ಟರ್ದಲ್ಲಿ ಇಪ್ಪತ್ತು ಹುದ್ದೆ ಖಾಲಿವೆ, ಟರ್ನರ್ದಲ್ಲಿ ಎಂಟು ಹುದ್ದೆ ಖಾಲಿವೆ, ಮಷಿನಿಸ್ಟ್ದಲ್ಲಿ ಹದಿನಾರು ಹುದ್ದೆ ಖಾಲಿವೆ, ವೆಲ್ಡರ್ದಲ್ಲಿ ನಾಲ್ಕು, ವೆಲ್ಡರ್ದಲ್ಲಿ ಸೊ ನಾಲ್ಕು, ಎಲೆಕ್ಟ್ರಿಷಿಯನ್ದಲ್ಲಿ ಹನ್ನೆರಡು, ಎಲೆಕ್ಟ್ರಾನಿಕ್ಸಲ್ಲಿ ನಾಲ್ಕು, computer operating and programming assistant ಅರವತ್ತು, ಕಾರ್ಪೆಂಟ್ರ್ ಎರಡು, ಬುಕ್ ಬೈಂಡರ್ ಒಂದು ಹುದ್ದೆ. ಇಲ್ಲಿ I T I pass in respective trade ಅಂದರೆ ನೀವು I T ಐದಲ್ಲಿ ಯಾವ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಟ್ರೇಡ್ ಪಾಸ್ ಆಗಿದ್ದೀರಾ ಅವರ ಅರ್ಜಿಯನ್ನು ಸಲ್ಲಿಸ್ಬೋದು. ಅಪ್ರೆಂಟಿಸ್ ಹುದ್ದೆ ಆಗಿದೆ. ಇದರಲ್ಲಿ ಡೀಟೇಲ್ಸ್ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದ್ಸರಿ ಸರಿಯಾಗಿ ಎಲ್ಲವನ್ನು ಓದ್ಕೊಳ್ಳಿ. ಇದು ಎರಡು ಪೇಜ್ ಪಿ ಡಿ ಎಫ್ ಇದೆ. ಹಾಗೂ ಇಲ್ಲಿ ಡಾಕ್ಯುಮೆಂಟ್ ಏನು ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ನೀವು ಅಪ್ಲೈ ಮಾಡಬೇಕಾದ್ರೆ ಡಾಕ್ಯುಮೆಂಟ್ ಏನು ಹಚ್ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪೊಲೀಸ್ ವೆರಿಫಿಕೇಷನು, ಕ್ಯಾರೆಕ್ಟರ್ ಸರ್ಟಿಫಿಕೇಟು, ಕ್ಯಾರೆಕ್ಟರ್ ಸರ್ಟಿಫಿಕೇಟು, ಆಮೇಲೆ physical certificate, S S C certificate, S L C marks card, I T I marks card, ಆಮೇಲೆ ಕಾಸ್ಟ್ ಇದ್ದರೆ ಯಾವ ಕಾಸ್ಟ್ ಇದೆ ಅದನ್ನು, copy of bank passbook, Aadhaar card, recent passport size photo, ಇವೆಲ್ಲ ಡಾಕ್ಯುಮೆಂಟ್ ಹಚ್ಕೊಂಡು ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲೈ ಹೇಗೆ ಮಾಡಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಸರಿಯಾಗಿ ನೋಡಿಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇನ್ನು ಅರ್ಜಿ ಸಲ್ಲಿಸಬೇಕಾದ್ರೆ ಇಲ್ಲಿ ಅಪ್ರೆಂಟಿಸ್ ವೆಬ್ಸೈಟ್ಗೆ ಸಲ್ಲಿಸಬೇಕಂತ ಅದಕ್ಕಿಂತ ಮುಂಚೆ ನೀವು ಅವರೊಂದು ಗೂಗಲ್ ಫಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ತೋರಿಸ್ತೀನಿ. ಇಲ್ಲಿ ಗೂಗಲ್ ಫಾರ್ಮ್ ಇದೆ. ಇಲ್ಲಿ ಇಲ್ಲಿ ಲಿಂಕ್ ಕೊಟ್ಟಿದ್ದಾರೆ. ಇದು ಗೂಗಲ್ ಫಾರ್ಮ್ ಲಿಂಕ್ ಆಗಿದೆ. ಈ ಲಿಂಕನ್ನು ತೋರಿಸ್ತೀನಿ, ಅಲ್ಲಿಂದ ಅಪ್ಲೈ ಮಾಡೋದು. ಆಮೇಲೆ ಅದು ಬಿಟ್ಟರೆ ಈ ಗೂಗಲ್ ಫಾರ್ಮ್ ಲಿಂಕ್ ಇಲ್ಲಿ ವೆಬ್ಸೈಟ್ ಅಂತ ಇನ್ನೊಂದು ಇದು ಕೊಟ್ಟಿದ್ದಾರೆ, ಅಪ್ರೆಂಟಿಸ್ ವೆಬ್ಸೈಟು. ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಎರಡು ರೀತಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೋಡ್ಕೊಂಡು ಅಪ್ಲೈ ಮಾಡಿ. ಇದು ಗೂಗಲ್ ಫಾರ್ಮ್ ಲಿಂಕ್ ಆಗಿದೆ. ಇಲ್ಲಿ ಇದೆಲ್ಲ ಗೂಗಲ್ ಫಾರ್ಮ್ ನೀವು ನೇರವಾಗಿ ನಿಮ್ಮ ಜಿಮೇಲ್ನಿಂದ ಲಾಗಿನ್ ಆದರೆ ಇಲ್ಲಿ ತಾವು ನೇರವಾಗಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ, ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಸರಿಯಾಗಿ ತಾವು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.